ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ಎಲ್ಲ ಕಡೆ ಬೆಲೆ ಏರಿಕೆ ಜಾಸ್ತಿ ಆಗಿದೆ ಸೊ ಅದ್ರ ವಿರುದ್ಧ ಬೆಲೆ ಏರಿಕೆಯನ್ನ ಜನರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಚೇಂಜ್ ಮಾಡ್ಕೊಳ್ಳಿ ಬೋರ್ಡನ್ನು ಬಿಜೆಪಿ ಸರ್ಕಾರದ ವಿರುದ್ಧ ನಮ್ಮ ಜನ ಅಂತ ಅಂತೇಳಿ ಬೋರ್ಡ್ ಬದಲಾವಣೆ ಮಾಡ್ತೀನಿ ಅಂತೇಳಿ ನಾನು ಅಶೋಕ್ ಮತ್ತು ಪಕ್ಷದ ಅಧ್ಯಕ್ಷರು ವಿಜಯೇಂದ್ರ ಅವರಿಗೆ ಮನವಿ ಮಾಡಿದೆ ಸೊ ಅವರು ಬೋರ್ಡ್ ಚೇಂಜ್ ಮಾಡಿಕೊಂಡು ಒಳ್ಳೇದು ಯಾಕೆಂದರೆ ಇರೋ ಸತ್ಯಾಂಶ ಆವತ್ತಿನ ಬೆಲೆ ಏನಿತ್ತು ಮೋದಿ ಸರ್ಕಾರ ಬಂದಾಗ ಇವತ್ತು ಬೆಲೆ ಏನಿದೆ ಇರೋದ್ರಿಂದ ಇದನ್ನೆಲ್ಲ ತಳಗಟ್ಟಬೇಕು ಅಂತಲೇ ನಾವು ಐದು ಗ್ಯಾರಂಟಿಗಳು ಇಟ್ಟಿದ್ದು ಜನರಿಗೆ ಏನು ಸಹಾಯ ಆಗ್ತಿತ್ತು ಈಗ ನಿಮ್ಮೆಲ್ಲ ಬಸ್ ಬಂದಿದ್ದೀರಿ ನಿಮ್ಮನೆ ಕರೆಂಟ್ ಬಿಲ್ ಇವೆಲ್ಲ ಕೂಡ ಸಹಾಯ ಮಾಡಬೇಕು ಎಂಟ್ ಮಗ್ಳು ಬಿಟ್ಟು ಇವೆಲ್ಲ ನಿಮ್ಗೆ ಅನುಕೂಲ ಆಗಲಿ ನಾವೆಲ್ಲ ಕೊಟ್ಟಿದ್ದೇವೆ ಸೊ ಅದಕ್ಕೋಸ್ಕರನೇ ಈ ಬೆಲೆ ಏರಿಕೆಯಿಂದಲೇ ನಾವು ಈ ಐದು ಗ್ಯಾರಂಟಿಗಳನ್ನ ಈ ರಾಜ್ಯಕ್ಕೆ ಜನರಿಗೆ ತಿಳಿಸಲಿಕ್ಕೆ ಮತ್ತು ಏನು ನಿಮಗೆ ಕೇಂದ್ರ ಸರ್ಕಾರದ ಎಲ್ಲ ಪದಾರ್ಥ ಬೆಲೆ ಏರಿಕೆ ಆಗಲಿಕ್ಕೆ ಅಳವಡಿಕೆ ಮೀಟಿಂಗ್ ಮಾಡಿದ್ದೇವೆ ಮಿನಿಸ್ಟರ್ಗೆ ನಾವು ಪ್ರತಿ ಜಿಲ್ಲೆನೂ ಹೊಂದ್ಕೊಳ್ತೀವಿ ನೆಕ್ಸ್ಟ್ ಈಗ ರಾಜ್ಯ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಉಳ್ಳ ಪಾರ್ಕಲ್ಲಿ ಹದಿನೇಳು ತಾರೀಖಿಗೆ ಹುಟ್ಟಿಕೊಂಡಿದ್ದೀವಿ ಹತ್ತು ಗಂಟೆ ಹದಿನಾರು ಗಂಟೆಗೆ ಪ್ರಾರಂಭ ಮಾಡ್ತೀವಿ ಸೊ ಆ ದೃಷ್ಟಿಯಿಂದ ಎಲ್ಲರೂ ಕೂಡ ಜಿಲ್ಲೆಯವರಿಗೆ ಕಾರ್ಯಕರ್ತರಿಗೆ ಹೇಳಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾನು ಬೆಳೆ ಅವ್ರಿಗೂ ಹೇಳ್ತಾ ಬಿಜೆಪಿ ಸರ್ಕಾರ ಸಾಕಪ್ಪ ಸಾಕು ಬಿಜೆಪಿ ಸರ್ಕಾರ ಅಂತ ಅವ್ರು ಪ್ರತಿಭಟನೆ ಮಾಡ್ಬೇಕು ಯಾಕೆಂದ್ರೆ ಯಾರು ಬೆಲೆ ಯಾರಿಂದ ಆಯ್ತು ಇವ್ ಪೆಟ್ರೋಲ್ ಬಿಲ್ ಡೀಸೆಲ್ ಬಿಲ್ ನಮ್ಗೆ ಹೇಳ್ತಾರಲ್ಲ ಅವ್ರ ಪ್ರಾರಂಭ ಮಾಡಿದ ತಕ್ಷಣ ಅವ್ರು ಮಾಡಿದವ ಅದನ್ನ ನಾವು ಹೇಳ್ಕೋಬೇಕು ಅವರು ಸಾಕಪ್ಪ ಸಾಕು ಬಿಜೆಪಿ ಸರ್ಕಾರ ಅಂತ ಕೂಡ ಯಾರು ಹೇಳಿದ್ದಾರೆ ನನಗೆ ಯಾರು ಬಂದು ಅರ್ಜಿ ಕೊಟ್ಟಿದ್ದಾರೆ ನಾವು ಬಜೆಟ್ ದುಡ್ಡು ಇಟ್ಟಿದ್ದೀವಿ ನಾನು ಕಾರ್ಪೇಷನ್ ಇಟ್ಟಿದ್ದೀವಿ ಬಂದು ಯಾರು ಅರ್ಜಿ ಕೊಟ್ಟಿದ್ದಾರೆ ಕೊಡ್ತೀವಿ ಅಂತ ಹೇಳಿದೀವಿ ಅವರಲ್ಲಿ ಎರಡು ಮೂರು ಎಲ್ಲ ಒಗ್ಗಟ್ಟಾಗಿ ಬಂದ್ರೆ ನಾವು ಯಾರು ಅಧಿಕೃತವಾಗಿ ಏನು ಕರ್ಗಕ್ಕೆ ಏನು ಮೊದಲಿಂದ ಸಂಪ್ರದಾಯ ಇದೆ ನಾವು ಮಾಡ್ಕೊಂಡು ಬರ್ತೀವಿ ಬೆಂಗಳೂರು ನಗರದಲ್ಲಿ ಇಟ್ಟಿದ್ದೀವಿ ಸರ್ಕಾರ ಕೂಡ ಅದ್ರ ಬಗ್ಗೆ ಚಿಂತನೆ ಮಾಡ್ತೀವಿ ಅದ್ಯಾಕೆ ಬಂದ್ ಕರೋರು ನಮ್ಮ ನಮ್ ಕರೆದವ್ರಲ್ಲ ಬರೀ ನೀವು ಅಂತ ನಡ್ಕೊಂಡು ಹೋಗ್ತಾ ಇದ್ದೀವಿ ಸಹಕಾರ ಮಾಡಿದ್ರು ನಮ್ಮ ಪಕ್ಷ ಇದು ಸೆಲ್ಸಸ್ ಅಲ್ಲಿಸ್ ಇಸ್ ನಾಟ್ ಎ ಸೆಲ್ಸಸ್ ಸೋಶಿಯಲ್ ಎಕನಾಮಿಕ್ಸ್ ನಮ್ಮ ಪಕ್ಷದ ನಿಲುವು ಕೇಂದ್ರ ಸರ್ಕಾರದ ನಿಲುವು ಎಲ್ಲರಿಗೂ ಸರ್ವರಿಗೂ ಸಮ ಮಾಡು ಸಮ ಇನ್ನ ಮುಖ್ಯಮಂತ್ರಿ ನೋವು ನೋಡಿಲ್ಲ ನಾನು ನೋಡಿಲ್ಲ ಇವತ್ತು ಕಳ್ಸಿಕೊಡ್ತಾ ಇದ್ದೀನಿ ಕಳ್ಸಿಕೊಡ್ತಾ ಇದ್ದಾರೆ ನೋಡ್ತೀವಿ ಏನಾರು ಹೆಚ್ಚು ಕಮ್ಮಿ ಇದ್ದು ಕೂಡ ನಾವೆಲ್ಲ ಕುತ್ಸ ಚರ್ಚೆ ಮಾಡ್ತೀವಿ ಚರ್ಚೆ ಮಾಡಿ ಎಲ್ಲ ಸರಿ ಮಾಡೋ ಕೆಲಸ ನಾವು ಮಾಡ್ಲೇ